ಕನಸು ಕಾಣುವ ವಯಸ್ಸಿನಲ್ಲಿ ಕನಸು ಕಾಣಬೇಕೇ ಬಾಲೆ?
ಯಾರು ನೀನು?
ಯಾರು ನೀನು? ನಿನ್ನ ಕನಸು ನನಸು ಮಾಡಲು ಬಂದಿರುವ ರಸಿಕ.
ನಾನ್ ಯಾರು ಅಂತ ನಿನಗೆ ಗೊತ್ತಾ?
ಗೊತ್ತು ಅಮ್ಮಣ್ಣಿ, ನಿನ್ನ ಹೆಸರು ಶ್ರುತಿ ಅಂತ. ನಮ್ಮ ಶತ್ರುವಿನ ಅಕ್ಕನ ಮಗಳು ನೀನು.
ಗೊತ್ತಿದ್ದು ಕೂಡ ನನ್ನ ಕೆಣ್ಕೋದಕ್ಕೆ ಬಂದಿದ್ಯಲ್ಲ, ನೀನಂತ ಬುದ್ಧಿಗೇಡಿ ಇರ್ಬೇಕು.
ಬುದ್ಧಿಗೇಡಿ ಬುದ್ಧಿಗೇಡಿ ನಾನಲ್ಲ ಚಿನ್ನ, ನೀನು. ಯಾಕೆ ಅಂದರೆ ಮಾವನ ಬಲವನ್ನು ನೆತ್ತಿ ನೆಲ ಕಚ್ಚಲು ಬಂದಿರುವ ನೀನು ನೋಡು ಬುದ್ಧಿಗೇಡಿ.
ನೀವಿಲ್ಲಿ ಯಾವ ಕಾರಣಕ್ಕೋಸ್ಕರ ಬಂದಿದ್ದೀರಾ ಅನ್ನೋದನ್ನು ಮೊದಲು ಆ ಉದ್ದೇಶವನ್ನು ತಿಳಿಸಿ.
ತಿಳಿಸುತ್ತೇನೆ ಚೆಲುವೆ, ನಮ್ಮೂರ ಮಂದಾರ ಹೂವೆ. ಶ್ರುತಿ, ನನ್ನ ಹೆಸರು ಗಜೇಂದ್ರ ಅಂತ. ರೂಪ ರಾಶಿಗೆ ನನ್ನ ಮನ ಸೋತಿದ್ದೇನೆ. ನೀನು ಒಪ್ಪಿದರೆ ನಿನಗೆ ಅಂಬಾರಿ, ನನಗೆ ಸಿಂಗಾರಿ.
ಅದು ಎಂದಿಗೂ ಸಾಧ್ಯವಿಲ್ಲ. ನಾನು ಆಕಾಶ, ನೀನು ಭೂಮಿ. ನೀನೇನಾದ್ರೂ ಆಕಾಶಕ್ಕೆ ಹಾರಿದ್ದೆ ಆದ್ರೆ ಸೇರೋದು ಸ್ಮಶಾನವನ್ನ.
ಸ್ಮಶಾನ? ಏಯ್ ಶ್ರುತಿ, ಆಕಾಶಕಾರಿ ಪ್ರಾಣ ಬಿಡುವ ಮುಟ್ಟಾಳ ನಾನಲ್ಲ. ನಿನ್ನನ್ನು ನೆಲಕ್ಕೆ ಕಡಿವಿ ಬಡಿದು ತಿನ್ನುವ ಬಹಾದುರ ನಾನು. ಏಯ್, ಸಂಧಾನಕ್ಕೆ ಬಂದರೆ ಸ್ವರ್ಗ, ಯುದ್ಧಕ್ಕೆ ಬಂದರೆ ನರಕ. ಎರಡರಲ್ಲಿ ನಿನಗೆ ಯಾವುದಿಷ್ಟ ನೀನೇ ವಿಚಾರ ಮಾಡು.
ವಿಚಾರ ಮಾಡೋದು ಏನಿದೆಯೋ ಮಣ್ಣು. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟೋಗು. ಇಲ್ಲದೆ ಇದ್ರೆ ನಿಂತ ಜಾಗದಲ್ಲೇ ನಿನ್ಗೆ ಬೆಂಕಿ ಇಟ್ಟು ಸುಟ್ಟು ಬಿಡ್ತೀನಿ.
ಬೆಂಕಿ ಹಚ್ಚಿ ಸುಡುತ್ತೀಯ? ನೀನು ಕಟ್ಟಿಗೀರಿದರೆ ಮಾತ್ರ ಬೆಂಕಿ ಹತ್ತುವುದು. ಆದರೆ ನಾನು ಸದಾ ಉರಿಯುವ ಬೆಂಕಿ. ಹಠ ಮಾಡಿ ಹಾಳಾಗಬೇಡ. ಬಾರಲೇ.
ದೂರ ಸರಿಯೋ ಪಾಪಿ. ನೋಡು, ನನ್ನ ಶಿವಣ್ಣ ಮಾವನಿಗೆ ಏನಾದ್ರೂ ಈ ವಿಚಾರ ಗೊತ್ತಾದ್ರೆ ನಿನ್ನನ್ನ ಓಡಾಡಿಸ್ಕೊಂಡು ಕಡಿತಾನೆ, ಎಚ್ಚರವಾಗಿರು.
ಎಚ್ಚರ! ಈ ಗಜೇಂದ್ರನಿಗೆ ಗೊತ್ತೇನು? ನನಗೆ ಗೊತ್ತಿರುವುದು ಎರಡು. ಒಂದು ಸಿರಿವಂತರಿಗೆ ಸಮಾಧಿ ಕಟ್ಟುವುದು, ಇನ್ನೊಂದು ನಿನ್ನಂತ ಸುಂದರರಿಗೆ ಸುಖ ನೀಡುವುದು.
ಅವನಿಗೆ ಸುಖ ನೀಡೋದಕ್ಕೆ ನಾನೇನು ದಾರಿ ಬಿಟ್ಟ ಹೆಣ್ಣಲ್ಲ. ಈ ವಿಚಾರ ನನ್ನ ಮಾವನಿಗೆ ಗೊತ್ತಾದ್ರೆ ನಿನ್ನನ್ನ ಓಡಾಡಿಸ್ಕೊಂಡು ಕಡಿತಾನೆ, ಎಚ್ಚರವಾಗಿ.
ಎಚ್ಚರ! ಗಜೇಂದ್ರನಿಗೆ ಎಚ್ಚರ. ಲೇ ಶ್ರುತಿ, ನಾನು ಸಮುದ್ರ ಇದ್ದಂತೆ, ಆಳ ಅಗಲ ಗೊತ್ತಿಲ್ಲದ ಆ ಶಿವ್ಯ ಹಾರಿದ.
ಸಿಗುವುದು ಅವನ ಹೆಣ. ಸುಮ್ಮನೆ ಬಾರಲೆ ಬಿಂಕದ ಎಣ್ಣೆ.
ಕೈ ಬಿಡೋ ಚಾಂಡಾಲ. ಒಂದು ಹೆಣ್ಣು ಎಂದು ಹದ್ದು ಮೀರಿ ನಡೆದಿದ್ದೆ ಆದ್ರೆ ಕೈಯಲ್ಲಿ ಖಡ್ಗವನ್ನು ಹಿಡಿದು ಕಿತ್ತೂರು ರಾಣಿ ಚೆನ್ನಮ್ಮನಾಗಬೇಕಾದೀತು ಬಲು ಜೋಕೆ.
ಜೋಕೆ. ಲಕ್ಷಣವಾಗಿ ಸೀರೆ ಉಟ್ಟು ರಂಗೋಲಿ ಇಟ್ಟರೆ ಚೆನ್ನ, ಅದನ್ನು ಬಿಟ್ಟು ಕೈಗೆ ಖಡ್ಗ ಏಕೆ ನನ್ನ ರನ್ನ? ನಾನು ಕೊಟ್ಟರೆ ವರ, ಇಟ್ಟರೆ ಶಾಪ, ಬಂದರೆ ಕೋಪ, ಆಡುವುದು ಎದುರಾಳಿಯ ಮನೆ ದೀಪ. ಹೀಗಿರುವಾಗ ಕೋಪ ಬ್ಯಾಡಲೆ ಬಾಬಾಲೆ.
ಬೇಡ ಗಜೇಂದ್ರ, ನೋಡು, ದಯವಿಟ್ಟು ನನ್ನ ಬಿಟ್ಬಿಡಿ. ಆತುರಕ್ಕೆ ಬಿದ್ದು ಈ ನಿನ್ನ ಪ್ರಾಣವನ್ನ ಯಾವುದೇ ಕಾರಣಕ್ಕೂ ಕಳ್ಕೋಬೇಡ. ನನ್ನ ಮಾವ ಸಜ್ಜನಿಗೆ ಮಾತ್ರ ಶಿವ, ದುರ್ಜನರಿಗೆ ಯಮ ಅನ್ನೋದನ್ನ ಮರಿಬೇಡ.
ಮರೆಯಬೇಡ. ನಾನು ಅಷ್ಟೇ ಚಿನ್ನ, ಒಲಿದವರಿಗೆ ಗೆಳೆಯ, ಸುಂದರ ಹೆಣ್ಣಿನ ತಂದೆಗೆ ನಾ ಹಳಿಯ. ಹೀಗಾಗಿ ಸುರಿಸುವೆ ನಿನ್ನ ಪಾಲಿಗೆ ಬೆಂಕಿಯ ಮಳೆ.